ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ನಿಮ್ಮ ಪ್ರಶ್ನೆಗಳಿಗೆ yes ಅಥವಾ no ಎಂದು ಸಾಯಿಬಾಬಾರವರು tarot ಮೂಲಕ ಉತ್ತರಿಸಲಿದ್ದಾರೆ. ಸ್ನೇಹಿತರೆ, ನಂದೊಂದು ಅಡ್ವೈಸ್ ಏನು ಅಂದರೆ, ಲಾಸ್ಟ್ ಟೈಮ್ ಅಂದರೆ ಮೊನ್ನೆ ಯಾರಾದರೂ ಪ್ರಶ್ನೆಗೆ ಉತ್ತರ ಕೇಳಿದ್ರಿ, ಕರೆಕ್ಟಾಗಿ ಉತ್ತರ ಬಂದಿತ್ತು ಅಂದರೆ ಮತ್ತೆ ರಿಪೀಟೆಡ್ ಅದೇ ಕ್ವಶನ್ ಇಟ್ಕೊಂಡು ಉತ್ತರ ಕೇಳಿದರೆ ಏನಾಗುತ್ತೆ ಅಂದರೆ ಎರಡು ರೀತಿ ಆಗುತ್ತೆ. ಒಂದು, ಅದೇ ಉತ್ತರ ರಿಪೀಟೆಡ್ ಬರುತ್ತೆ, ಇಲ್ಲ ಅಂದರೆ ಬೇರೆ ಉತ್ತರ ಬರುತ್ತೆ. ಆವಾಗ ನಿಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಮೊನ್ನೆ ಏನಾದರೂ ಕ್ಲಾರಿಟಿಯಾಗಿ ಉತ್ತರ ಬಂದಿತ್ತು ಅಂದರೆ ಸುಮ್ಮನಾಗ್ಬಿಡಿ, ಬೇರೆ ಪ್ರಶ್ನೆಗೆ ಉತ್ತರನ ಕೇಳಿ. ಕೆಲವ್ರಿಗೆ ಮೊನ್ನೆ ಸ್ಯಾಟಿಸ್ಫೈ ಆಗೋ ಥರ ಉತ್ತರ ಸಿಕ್ಕಿರೋದಿಲ್ಲ, ಅವರು ರಿಪೀಟೆಡ್ ಕೇಳಬಹುದಾ? ಖಂಡಿತವಾಗ್ಲೂ ಕೇಳಿ. ಸ್ಯಾಟಿಸ್ಫೈ ಆಗೋ ಥರ ಉತ್ತರ ಬಂತು ಅಂದರೆ ಫೈನ್, ಮತ್ತೆ ಅದೇ ಥರ ಬಂತು ಅಂದರೆ ಮತ್ತೆ ರಿಪೀಟೆಡ್ ಕೇಳೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಪದೇ ಪದೇ ಅದೇ ಉತ್ತರ ಬರ್ತಿದೆ ಅಂದರೆ ಅರ್ಥ ಮಾಡ್ಕೋಬೇಕು, ಬಾಬಾ ಏನೋ ಮಾಡೋಕ್ಕೆ ಹೊರಟಿದ್ದಾರೆ ಒಳ್ಳೇದನ್ನ, ಅವನ ಒಂದು ಪ್ರೊಸೀಜರ್ನ ರೆಸ್ಪೆಕ್ಟ್ ಮಾಡ್ರಿ ಅಷ್ಟೇ. ಬೇಜಾರು ಮಾಡ್ಕೊಳೋದಕ್ಕೆ ಹೋಗಬೇಡಿ. ಬೇಜಾರು ಮಾಡ್ಕೊಳೋದ್ರಿಂದ ಏನು ಬದಲಾಗೋದಿಲ್ಲ, ಆದರೆ ಪ್ರಾರ್ಥನೆ ಮಾಡ್ಕೊಳೋದ್ರಿಂದ ಬದಲಾಗುತ್ತೆ ಅಲ್ವಾ? ಪ್ರಾರ್ಥನೆಯನ್ನ ಮಾಡಿ. ಹಾಗಾದರೆ ಬನ್ನಿ ಮುಂದುವರಿಸೋಣ. ಎಂದಿನಂತೆ ನಾನಿಲ್ಲಿ ಐದು tarot ಕಾರ್ಡ್ಗಳನ್ನು ಇಟ್ಟಿದ್ದೇನೆ. ನೀವು ಮನಸ್ಸಿನಿಂದ ಸಾಯಿಬಾಬಾರವರನ್ನು ಪ್ರಾರ್ಥಿಸಿಕೊಂಡು ಇಲ್ಲಿ ಇಟ್ಟಿರ್ತಕ್ಕಂಥ ಐದು ಕಾರ್ಡ್ಗಳಲ್ಲಿ ನಿಮಗೆ ಯಾವ ಒಂದು ಕಾರ್ಡ್ ಕನೆಕ್ಟ್ ಆಗುತ್ತೋ ಅದನ್ನು ಚೂಸ್ ಮಾಡಿಕೊಂಡು ಬಾಬಾನ ಪ್ರಾರ್ಥಿಸ್ರಿ. ಎರಡು ನಿಮಿಷ ವಿಡಿಯೋನ ಪಾಸ್ ಮಾಡಿ ಪ್ರಾರ್ಥಿಸ್ರಿ. ನಾನಿಲ್ಲಿ ಯಾವ ಯಾವ ಕಾರ್ಡ್ ಕೆಳಗೆ ಏನು ಉತ್ತರ ಇದೆ ಅಂತ ತೋರಿಸ್ತೀನಿ. ಅದರ ಮೂಲಕ ನೀವು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ತಿಳಿದುಕೊಳ್ಳಿ. ಯಾರೆಲ್ಲ ಮೊದಲನೇ ಕಾರ್ಡನ್ನು ಆಯ್ಕೆ ಮಾಡಿದ್ದೀರಿ ಅವರಿಗೆ ನಿಮ್ಮ ಪ್ರಶ್ನೆಗೆ ಉತ್ತರ ಚೂಸ್ ಎ ನ್ಯೂ ಡೈರೆಕ್ಷನ್ ಅಂತ ಹೇಳ್ತಿದ್ದಾರೆ. ಹೊಸ ದಾರಿಯನ್ನು ಹುಡುಕಿಕೊಳ್ಳುವುದರಿಂದ ನಿಮ್ಮ ಕೆಲಸವು within the next few months ಅಂದರೆ ಇನ್ನು ಕೆಲವು ತಿಂಗಳುಗಳಲ್ಲಿ ಆಗುತ್ತದೆ ಅಂತ ಹೇಳ್ತಿದ್ದಾರೆ. ಅಂದರೆ ಇದು ಆಲ್ಮೋಸ್ಟ್ ಎಸ್ ಕಾರ್ಡ್ ಆಯ್ತಾ? ಕೆಲವು ತಿಂಗಳುಗಳಲ್ಲಿ ಆಗುತ್ತದೆ, ಹೊಸ ದಾರಿನ ಹುಡುಕಿಕೊಳ್ಳಬೇಕು ನೀವು ಅಂತ ಹೇಳ್ತಿದ್ದಾರೆ. ಹೊಸ ಪ್ರಯತ್ನ ಮಾಡಿ, ಹೊಸ ದಾರಿನ ಹುಡುಕಿಕೊಳ್ಳಿ. ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, don't stop ಅಂತ ಹೇಳ್ತಿದ್ದಾರೆ. ಟೇಕ್ ಆ್ಯಕ್ಷನ್ ಅಂದರೆ ಇಷ್ಟು ದಿನದ ನಿಮ್ಮ ಶ್ರಮಕ್ಕೆ ಫಲ ಸಿಗ್ತಕ್ಕಂಥ ಸಮಯ ಬಂದಿದೆ. ಕಂಪ್ಲೀಟಾಗಿ ಆ್ಯಕ್ಷನ್ ಟೇಕರ್ ಆಗಿರಿ. ನಿಮ್ಮ ಭರವಸೆಗಳು, ನಿಮ್ಮ ಕನಸುಗಳನ್ನು ಬಿಟ್ಟು ಕೊಡೋದಕ್ಕೆ ಹೋಗಬೇಡ್ರಿ, ನಿಲ್ಲದಿರಿ ಅಂತ ಹೇಳ್ತಿದ್ದಾರೆ. ಸ್ಟ್ರಾಂಗ್ ಎಸ್ ಕಾರ್ಡ್ ಇದು. ಇನ್ನು ಯಾರೆಲ್ಲ ಮೂರನೇ ಕಾರ್ಡನ್ನು ಆಯ್ಕೆ ಮಾಡಿಕೊಂಡಿದ್ದೀರಲ್ಲ ಅವರಿಗೆ there is something better, ನೀವು ಕಾಯಬೇಕು, ವೆಯ್ಟ್ ಅಂತ ಹೇಳ್ತಿದ್ದಾರೆ. ಹೌದು, ನೀವು ಏನು ಕೇಳಿದಿರಲ್ಲ ಆ ಪ್ರಶ್ನೆ ಉತ್ತರ ನೀವು ಕೇಳಿದ್ದಕ್ಕಿಂತ ಮಿಗಿಲಾದದ್ದನ್ನು ಕೊಡೋದಕ್ಕೋಸ್ಕರ ದೇವರು ಕಾಯ್ತಾ ಇದ್ದಾನೆ. ಹಾಗಾಗಿ ನೀವು ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ. ನಿಮ್ಮ ಒಂದು ಆಯ್ಕೆ ಅಷ್ಟು ಸಮಂಜಸವಾಗಿಲ್ಲ, ಅದಕ್ಕಿಂತ ಉತ್ತಮವಾದದ್ದನ್ನು ನಾನು ನಿಮಗೆ ಕೊಡ್ತೀನಿ, ತಾಳ್ಮೆಯಿಂದ ಇರ್ರಿ ಅಂತ ಹೇಳ್ತಿದ್ದಾರೆ. ಇನ್ನು ಯಾರೆಲ್ಲ ನಾಲ್ಕನೇ ಕಾರ್ಡನ್ನು ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ no, not the right time ಅಂತ ಹೇಳ್ತಿದ್ದಾರೆ. ಸ್ಟ್ರಾಂಗ್ ಆಗಿ ಬಂದಿದೆ, ನೋ ಅಂತ ಬಂದಿದೆ. ಆಗೋದಿಲ್ಲ, ಇವಾಗ ಆಗೋದಕ್ಕೆ ಚಾನ್ಸೇ ಇಲ್ಲ, ಅದಕ್ಕಿದು ಸರಿಯಾದ ಸಮಯನೂ ಅಲ್ಲ ಅಂತಲೂ ಹೇಳ್ತಿದ್ದಾರೆ. ಅದಕ್ಕೆ ಅಂತಲೇ ಒಂದು ಸೂಕ್ತವಾದ ಸಮಯ ಬರುತ್ತೆ, ಅಲ್ಲಿಯವರೆಗೂ ಕಾಯಲೇಬೇಕು ನೀವು.
ಯಾರೆಲ್ಲ ಕೊನೆಯ ಕಾರ್ಡನ್ನು ಆಯ್ಕೆ ಮಾಡಿಕೊಂಡಿದ್ದೀರಲ್ಲ, ಅವ್ರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ಎಸ್, ನಿಮ್ಮ ಕೆಲಸ ಆಗುತ್ತದೆ, ಪರ್ಫೆಕ್ಟ್ ಟೈಮಿಂಗ್, ನಿಮ್ಮ ಇಷ್ಟು ದಿನದ ಶ್ರಮಕ್ಕೆ ಆಗಲಿ, ನಿಮ್ಮ ಇಷ್ಟು ದಿನ ಕಾಯುವಿಕೆಗೆ ಪ್ರತಿಫಲ ಕೊಡ್ತಕ್ಕಂಥ ಸಮಯ ಬಂದಿದೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿಬಾಬಾರವರ tarot ಸಂದೇಶ.
ಸ್ನೇಹಿತರೆ, ಒಂದು ನಿಮಿಷ ವೆಯ್ಟ್ ಮಾಡಿರಿ. ಏನಕ್ಕೆ ಅಂತಂದರೆ ನಾನು ಒಬ್ಬರು ಕಮೆಂಟನ್ನು ತೊಗೊಂಡಿದ್ದೀನಿ, ಅದಕ್ಕೆ ಉತ್ತರ ಹೇಳಬೇಕು ಅಂತೇಳಿ ಈ ವಿಡಿಯೋದಲ್ಲೇ ನಾನು ಅದನ್ನು ಉತ್ತರ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವರ ಒಂದು ಪ್ರಶ್ನೆ ಏನಂದರೆ, ಅವರು ತುಂಬ ಕಷ್ಟದಲ್ಲಿದ್ರಂತೆ, ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿದ್ರಂತೆ. ಹೋಗಿ ಪ್ರಾರ್ಥನೆ ಮಾಡಿದ್ದಾರೆ, ಅಲ್ಲಿ ದೀಪ ಇದ್ದಿದ್ದು ಪ್ರಾರ್ಥನೆ ಮಾಡಿದ ತಕ್ಷಣ ದೀಪ ಆರೋಗ್ಬಿಡ್ತು ಅಂತ ಹೇಳಿದ್ದಾರೆ. ಆಮೇಲೆ ದೀಪ ಹಚ್ಚಿದೆ ಅಂತಲೂ ಕಮೆಂಟ್ ಮಾಡಿದ್ದಾರೆ. ಸ್ವಲ್ಪ ಮೊದಲೇ ಕಷ್ಟದಲ್ಲಿದ್ದೆ ನಾನು, ಅಂಥದ್ರಲ್ಲಿ ನನಗೆ ತಿರ್ಗಾ ಅದು ದೀಪ ಆರೋಗಿದ್ದು ಮನಸ್ಸಿಗೆ ಭಾಳ ನೋವಾಗ್ಬಿಡ್ತು, ಅದು ಕೆಟ್ಟದ ಸೂಚನೆ ಅಂತೇಳಿ ಅವರು ಥಿಂಕ್ ಮಾಡಿ ಎಷ್ಟು ಬೇಜಾರಿನಲ್ಲಿ ಅವ್ರು ಕಮೆಂಟ್ ಮಾಡಿದರು. ನಾನು ಸಾರಿ, ತುಂಬ ಲೇಟಾಗಿ, ಇದು ಒಂದು ವಾರನೇನೋ ಆಗೋಗ್ಬಿಡ್ತು, ಸಾರಿ ಲೇಟಾಗಿ ರಿಪ್ಲೈ ಮಾಡ್ತಿದ್ದೀನಿ, ದಯವಿಟ್ಟು ಕ್ಷಮಿಸಿ. ನಿಮ್ಮ ಒಂದು ಪ್ರಶ್ನೆಯ ಉತ್ತರ ಏನಂದರೆ, ಸಾಯಿಬಾಬಾ ನೀವು ಪ್ರಾರ್ಥನೆ ಮಾಡಿದ್ರಿ, ನನಗೆ ತುಂಬ ಕಷ್ಟಗಳಿವೆ, ಅವು ನನಗೆ ಸಾಕಾಗೋಗಿದೆ ಜೀವನ ಅಂತೇಳಿ ನೀವು ಪ್ರಾರ್ಥನೆ ಮಾಡಿದಾಗ ಬಾಬಾ ಏನು ಮಾಡಿದ್ರು, ದೀಪ ಆರೋಯ್ತು ಅಂತ ಹೇಳಿದಿರಿ. ದೀಪ ಆರಿಸೋ ಮೂಲಕ ನಿನ್ನ ಕಷ್ಟನ ನಾನು ತಗೊಂಡಿದ್ದೀನಿ, ನೆಗೆಟಿವ್ ಎನರ್ಜಿನೆಲ್ಲ ಹೀರ್ಕೊಂಡಿದ್ದಕ್ಕೆ ಫೋರ್ಸಿಗೆ ದೀಪ ಆರೋಗಿದೆ. ಅರ್ಥ ಆಯ್ತಾ? ನಿಮ್ಮ ಒಂದು ನೆಗೆಟಿವ್ ಎನರ್ಜಿ, ನಿಮ್ಮ ಒಂದು ಕಷ್ಟಗಳು ಏನಿದೆಯಲ್ಲ ಅದನ್ನು ನಾನು ತಗೊಂಡ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಅದು ಹೇಗೆ? ದೀಪ ಆರಿಸೋ ಮೂಲಕನ ನಿಮಗೆ ಸೂಚನೆ ಕೊಟ್ಟಿದ್ದಾರೆ. ಇನ್ನೊಂದು, ದೀಪನ ನೀವು ಹಚ್ಚಿದ್ರು ಬಿಟ್ಟರು ಗೊತ್ತಿಲ್ಲ, ಆದರೆ ನೀವು ಹಚ್ಚಿದ್ರು ಪರವಾಗಿಲ್ಲ, ಹಚ್ಚಿದ್ದಿದ್ದೇ ಹಚ್ಚಿಲ್ಲ ಅಂದ್ರೂ ಪರವಾಗಿಲ್ಲ, ಅದನ್ನು ಇನ್ನೊಬ್ರು ಬಂದು ಹಚ್ಚಿ ಹಚ್ಚಿರ್ತಾರೆ. ಅದರ ಅರ್ಥ ಏನು ಅಂದರೆ, ದೀಪ ಹಚ್ಚಿದ್ದಾರೆ ಅಂತಲೇ ನಾನು ತಿಳ್ಕೊಂಡು ಈಗ ಉತ್ತರ ಕೊಡ್ತೀನಿ. ದೀಪ ಹಚ್ಚಿದ್ರೆ ನೀನು ಹೇಗೆ ದೀಪ ಹಚ್ಚಿದೆಯಲ್ಲ ಹಾಗೆ ನಾನು ನಿನ್ನ ಜೀವನನ ಬೆಳಗಿಸ್ತೀನಿ, ಇದು ನನ್ನ ಭರವಸೆ, ಧೈರ್ಯವಾಗಿರು ಅನ್ನೋದ್ರ ಸೂಚನೆ ಅದು. ನಿಮ್ಮ ಕಡೆಯಿಂದ ನೆಗೆಟಿವ್ ಎನರ್ಜಿ ತಗೊಂಡಿದ್ದಕ್ಕೆ ದೀಪ ಆರ್ತು ಅಷ್ಟೇ. ಅಂದರೆ ನೀವು ಸಂಪೂರ್ಣವಾಗಿ ಕ್ಲೆನ್ಸ್ ಆದ್ರಿ, ಹೀಲ್ ಆದ್ರಿ, ಆರಾಮಾದ್ರಿ, ಇನ್ನು ನಿಮ್ಮ ಜೀವನ ಏಳಿಗೆ ಶುರು. ಯಾಕೆಂದ್ರೆ ನೀವು ದೀಪ ಹಚ್ಚಿದಿರಲ್ಲ, ಈ ಒಂದು ದೀಪ ಹೇಗೆ ಬೆಳಗ್ತಿದೆಯೋ ಹಾಗೆ ನಾನು ನಿನ್ನ ಜೀವನನ ಬೆಳಗ್ತೀನಿ, ನನಗೆ ನಿನ್ನಲ್ಲಿರ್ತಕ್ಕಂಥ ಕೆಟ್ಟದ್ದನ್ನು ನಾನು ತಗೊಂಡಿದ್ದೀನಿ, ಇನ್ನು ನಿನ್ನ ಜೀವನ ಸುಗಮದತ್ತ ಬೆಳಕಿನತ್ತ ಸಾಗುತ್ತೆ, ನಾನೇ ನಿನಗೆ ಜೀವನದಲ್ಲಿ ಬೆಳಕಾಗಿ ಬರ್ತೀನಿ ಅನ್ನೋದ್ರ ಸೂಚನೆ. ಸಾಕಷ್ಟು ಜನರು ಹೀಗೆ ತಪ್ಪಾಗಿ ತಿಳ್ಕೊತಾರೆ, ನಾನು ಹೋದೆ, ನಾನೇನು ಬೇಡ್ಕೊಂಡೆ, ದೀಪ ಆರೋಗ್ಬಿಡ್ತು, ಇನ್ಮೇಲಿಂದ ನಂಗೆ ಕೆಟ್ಟದ್ದಾಗುತ್ತೆ ಅಂತಾರೆ. ಲಿಟ್ರಲಿ ಬಾಬಾ ಅಂತಲ್ಲ, ಯಾವುದೇ ದೇವರು ಭಕ್ತರಿಗೆ ಕೆಟ್ಟದ್ದನ್ನ ಬಯಸೋದಿಲ್ಲ. ನಾವು ದೇವರನ್ನೇ ಆಗಲಿ ಗುರುಗಳನ್ನೇ ಆಗಲಿ ಅರ್ಥ ಮಾಡ್ಕೊಳೋದ್ರಲ್ಲಿ ತಪ್ಪು ಮಾಡ್ತೀವಿ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡ್ರಿ, ಬಾಬುನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ರಿ. ಮೇಡಮ್, ನಿಮ್ಮ ಜೀವನಕ್ಕೆ ಇಷ್ಟು ದಿನದಿಂದ ನೀವು ಪಟ್ಟಿರ್ತಕ್ಕಂಥ ಕಷ್ಟಕ್ಕೆ ಫಲ ಕೊಡೋ ಟೈಮ್ ಬಂದಿದೆ, ಇವಾಗ ಶುರು ಆಗಿದೆ ನಿಮ್ಮ ಜೀವನದ ಏಳಿಗೆ ಅಂತ ಹೇಳ್ತಿದ್ದಾರೆ. ನೀವು ಯಾರೇ ಏನೇ ಆಗಿರಲಿ ನೀವು ಕಮೆಂಟ್ ಮಾಡಿರಿ, ಖಂಡಿತವಾಗ್ಲೂ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಆದರೆ ಪ್ರತಿದಿನ ನೀವು ವಿಡಿಯೋ ನೋಡಲೇಬೇಕು, ಯಾಕೆಂದರೆ ಯಾವ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಉತ್ತರ ಹೇಳ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಪ್ರತಿದಿನ ವಿಡಿಯೋ ನೋಡ್ರಿ. ನಾನು ನಿಮ್ಮೆಲ್ಲ ಪ್ರಶ್ನೆಗೂ ನಾನು ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಾನೇನಾದರೂ ತಪ್ಪು ಹೇಳಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ರಿ. ಆಮೇಲೆ ನನಗೆ ತಿಳಿಸ್ಕೊಡಿ, ಕಮೆಂಟ್ ಮಾಡಿ, ನೀವು ತಪ್ಪು ಹೇಳಿದ್ರಿ ಅಂತ ಕಮೆಂಟ್ ಮಾಡಿ, ನಾನು ತಿದ್ಕೋತೀನಿ. ಇನ್ನೊಂದು ಸಜೆಷನ್ ಅಂದರೆ ಗೈಡೆನ್ಸ್ ಏನಂದರೆ ಮೇಡಮ್, ನಿಮಗೆ ನೀವೇನಾದರೂ ದೀಪ ಹಚ್ಚಿಲ್ಲ ಅಂದರೆ ಹೆದರ್ಕೊಳಕ್ಕೆ ಹೋಗ್ಬೇಡ್ರಿ, ನಾನು ಅವತ್ತು ದೀಪ ಹಚ್ಚಿಲ್ಲ ಅಂತೇಳಿ. ನೀವು ಇವಾಗಲಾದರೂ ಸರಿ ಮತ್ತೆ ದೀಪ ಹಚ್ಚಿರಿ, ಬಾಬನ ಮುಂದೆ ಹಚ್ಚಿ. ನನಗೆ ಅವತ್ತು ನೀವು ಏನು ಸೂಚನೆ ಕೊಟ್ಟರೆ ಅದು ಅರ್ಥ ಆಗಲಿಲ್ಲ, ಬಟ್ ಇವಾಗ ನನಗೆ ಅರ್ಥ ಆಗಿದೆ, ನಾನು ಮತ್ತೆ ದೀಪ ಹಚ್ಚುತ್ತಿದ್ದೀನಿ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನನ್ನ ಜೀವನ ಬೆಳಗಿಸ್ರಿ, ಯಾವತ್ತಿಗೂ ನಾವು ನಿಮ್ಮ ಮೇಲೆ ನಂಬಿಕೆ ಕಳ್ಕೊಳೋದಿಲ್ಲ. ಈ ಥರ ದೀಪ ಆರಿಸೋ ಮೂಲಕ ನನ್ನ ನೆಗೆಟಿವಿಟಿನ ನೀವು ತೊಗೊಂಡಿದ್ದಕ್ಕೆ ಧನ್ಯವಾದ, ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಅಂತೇಳಿ ಪ್ರಾರ್ಥನೆ ಮಾಡಿರಿ, ಮತ್ತೆ ಭಕ್ತಿಯಿಂದ ಪೂಜೆ ಮಾಡಿರಿ, ಎಲ್ಲ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಆಮೇಲೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್. Thank you.